ಹೌದು ಸರ್, ಹೌದು. ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಮನವಿ ಸರ್.
ದೌರ್ಜನ್ಯದ ವಿರುದ್ಧ,
ಸೌಜನ್ಯ, ಸೌಜನ್ಯ,
ದೌರ್ಜನ್ಯದ ವಿರುದ್ಧ, ದೌರ್ಜನ್ಯದ ವಿರುದ್ಧ. ಇಲ್ಲಿ ಹಾಜರಿರುವಂತಹ ಎಲ್ಲ ಹೋರಾಟಗಾರ ಬಂಧುಗಳೇ, ಅಲ್ಲಿ ನಮ್ಮ KRS ಪಕ್ಷದವರು ಶಾಂತಿ ಶಾಂತಿ, ದಯವಿಟ್ಟು ಆ ಕಡೆ ಈ ಕಡೆ ಇರೋರು ನಮ್ಮವರು ದಯವಿಟ್ಟು ಬಂದು ಸಭೆಯಲ್ಲಿ ಕೂತ್ಕೊಳ್ಳಿ, ಮಾದರಿ ಆಗ್ಬೇಕು. ನನಗೆ ವೈಯಕ್ತಿಕವಾಗಿ ಒಂದು 4-5 ದಿವಸಗಳಿಂದ ಅಂತಹ ಒಳ್ಳೆ ಭಾವನೆಗಳಲ್ಲಿ ಇಲ್ಲ. ನಾನು ಒಂದ್ ಸ್ವಲ್ಪ ಬೇಸರ ದುಃಖದಲ್ಲಿದ್ದೀನಿ. ನೀವು ಬಹುಶಃ ಒಂದಷ್ಟು ಜನ ನೋಡಿರಬಹುದು. ಒಂದು 4-5 ದಿವಸಗಳಿಂದ ಒಂದು ವರದಿ ಬಂತು. ಹೋಮ್ ಗಾರ್ಡ್ ಆಗುವಂತವ್ರು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು, ಗಂಡಸರೇ ಆಗ್ಲಿ ಹೆಂಗಸರೇ ಆಗ್ಲಿ, ಸಿಗೋದವ್ರಿಗೆ 250-300 ರೂಪಾಯಿ ಸಂಬಳ, 300-350, ಅದೂನು ದಿನಗೂಲಿ ಲೆಕ್ಕದಲ್ಲಿ. ಯಾವುದೋ ಒಂದು ಹೆಣ್ಣು ಮಗಳು, ಬಿಹಾರದ ಒಬ್ಬ ಬಡ ಹೆಣ್ಣು ಮಗಳು ಹೋಮ್ ಗಾರ್ಡ್ ಪರೀಕ್ಷೆಗೆ ಹೋಗ್ತಾಳೆ. ಅಲ್ಲೇನೋ ಫೀಲ್ಡ್ ಅಲ್ಲಿ ಪರೀಕ್ಷೆ ನಡೀತಿರೋ ಸಂದರ್ಭ. ಆಕೆ ಬಿಸಿಲಿಗೋ ತಾಪಕ್ಕೋ, ಈ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ ಅನ್ಸುತ್ತೆ, ಆಕೆ ಅಲ್ಲಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಪ್ರಜ್ಞೆ ತಪ್ಪಿ ಬಿದ್ದಾಗ ಆಂಬ್ಯುಲೆನ್ಸ್ ಕರೆಸ್ತಾರೆ. ಆಂಬ್ಯುಲೆನ್ಸ್ ಅಲ್ಲಿ ಆ ಹೆಣ್ಣು ಮಗಳನ್ನ ಆಸ್ಪತ್ರೆಗೆ ತಗೊಂಡು ಹೋಗ್ತಾರೆ. ಆಸ್ಪತ್ರೆಗೆ ತಗೊಂಡು ಹೋಗ್ತಿರುವಂತ ಮೂವಿಂಗ್ ಆಂಬ್ಯುಲೆನ್ಸ್ ಅಲ್ಲಿ ಆ ಪ್ರಜ್ಞೆ ತಪ್ಪಿ ಬಿದ್ದಂತ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ, ಬರ್ಬರವಾಗಿ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ. ಇವತ್ತು ಕಾಲ ಎಷ್ಟು ಭೀಕರವಾಗಿದೆ, ಎಷ್ಟು ಕ್ರೂರವಾಗಿದೆ. ಎಲ್ಲಿಂದ ಬಂತು ಅವ್ರಿಗೆ ಆ ಧೈರ್ಯ? ಇನ್ನು ನಿನ್ನೆ ನಮ್ಮದೇ ಬೆಂಗಳೂರಿನಲ್ಲಿ ನನ್ನ ಮಗನ ಶಾಲೆಯಲ್ಲಿ, ನನ್ನ ಮಗ ಓದ್ತಿರುವಂತಹ ಶಾಲೆಯಲ್ಲಿ, ಆತನಿಗಿಂತ ಒಂದು 2 ವರ್ಷ ಚಿಕ್ಕವನು, ಟ್ಯೂಷನ್ ಹೋಗಿರ್ತಾನೆ. ಟ್ಯೂಷನ್ ಹೋಗಿದ್ದ ಅವನು ಅಲ್ಲೇ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಅದೇನು ಮಾಡ್ತಾರೋ ಕತ್ತು ಕುಯ್ದು ಆತನಿಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುತ್ತಾರೆ. ನಮ್ಮನೆಯಲ್ಲಿ ನಾವು ಮೂವರು, ನಾನು, ನನ್ನ ಹೆಂಡತಿ ಸುಪ್ರಿಯಾ ಮತ್ತೆ ಮಗ, 2 ದಿವಸದಿಂದ ಇದರ ಬಗ್ಗೆನೆ ಏನೇನೋ ಮಾತಾಡ್ತಿದೀವಿ.
ಆಯ್ತು, ಕಳಿಸ್ತೀನಿ.
ಎಲ್ಲಿ ಬಂತು ಇವ್ರಿಗೆ ಕಿಡ್ನಾಪ್ ಮಾಡಿಕೊಂಡು ನಾವು ದುಡ್ಡು ತಗೊಂಡು ದಕ್ಕಿಸ್ಕೊಳ್ಬಹುದು ಅನ್ನುವಂತ ಧೈರ್ಯ ಇವ್ರಿಗೆ ಎಲ್ಲಿಂದ ಬಂತು?
ಆಂಬ್ಯುಲೆನ್ಸ್ ಅಲ್ಲಿ ತಗೊಂಡು ಹೋಗ್ತಿರುವಂತಹ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಮಾಡಿ, ಅತ್ಯಾಚಾರ ಮಾಡಿ, ಸಾಧ್ಯ ಆದ್ರೆ ಅವಳನ್ನ ಕೊಂದ್ರು ನಮಗೇನು ಆಗೋದಿಲ್ಲ ಅನ್ನುವಂತ ಧೈರ್ಯ ಈ ಸಮಾಜದಲ್ಲಿ ಎಲ್ಲಿ ಬಂತು, ಹೇಗೆ ಬಂತು? ಎಲ್ಲಿ ಬಂತು, ಹೇಗೆ ಬಂತು ಅಂದ್ರೆ, ಯಾವಾಗ ಕಾನೂನು ಸರಿಯಾಗಿ ತನ್ನ ಕೆಲಸವನ್ನ ಮಾಡೋದಿಲ್ವೋ, ಪೊಲೀಸರು, ನ್ಯಾಯಾಂಗ ಸೇರಿದಂತೆ ಇವರೆಲ್ಲರೂ ಶಿಕ್ಷೆಯನ್ನ ಕೊಡಿಸೋದಕ್ಕೆ ಅನರ್ಹರಾಗ್ತಾರೋ, ಬಲಿಷ್ಠರಿಗೆ, ಬಲಾಢ್ಯರಿಗೆ, ಪ್ರಭಾವಿಗಳಿಗೆ ವ್ಯವಸ್ಥೆ ಯಾವಾಗ ಮಂಡಿಯೂರುತ್ತೋ ಆವಾಗ ಪ್ರತಿಯೊಬ್ಬನವನು ಬಡವ ಇರ್ಲಿ ಬಲ್ಲಿದ ಇರ್ಲಿ ಎಲ್ರಿಗೂ ನಾನು ಏನ್ ಬೇಕಾದ್ರೂ ಮಾಡಬಹುದು, ಅವನು ಮಾಡಿಲ್ವಾ ಇವನು ಮಾಡಿಲ್ವಾ ಅನ್ನುವಂಥ ಧೈರ್ಯ ಅಲ್ಲಿಂದ ಬರುತ್ತೆ. ಇವತ್ತು ಧರ್ಮಸ್ಥಳದಲ್ಲೂ ಸಹ ಅದೇ ಆಗಿರುವಂತದ್ದು. ಇವತ್ತು ನಾವು ಬೆಳಿಗ್ಗೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಇದ್ದದ್ರಲ್ಲಿ ಬಹಳ ಗಂಭೀರವಾದಂತಹ ಒಂದು ಹೋರಾಟ ಅಥವಾ ಸಭೆ ಇಲ್ಲಿ ನಡೀತಾ ಇದೆ, ಜನಾಗ್ರಹ ಸಭೆ. ಒಂದು ಪುರಾತನವಾದ ಕಾಯಿಲೆ ಧರ್ಮಸ್ಥಳದಲ್ಲಿ 40ನೇ ಇಸ್ವಿಯಿಂದ, 1940ನೇ ಇಸ್ವಿಯಿಂದ ತಮ್ಮನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವ್ರ ಬಗ್ಗೆ ಏನಾದ್ರೂ ಬರೆದ್ರೆ ಬಹುಶಃ ಇವರ ಪುರಾತನವಾದ ರೇಬಿಸ್ ಕಾಯಿಲೆ ಕುವೆಂಪು ಅವರಿಗೆ ನೋಟಿಸ್ ಕೊಡೋದ್ರಿಂದ ಶುರುವಾಯಿತು ಅನ್ಸುತ್ತೆ. ಇವತ್ತಲ್ಲ, 44ರಲ್ಲಿ ಆ ಕಾಯಿಲೆ ಇವತ್ತಿನ ತನಕ ಮುಂದುವರಿತಾನೆ ಇದೆ. ಆ ಕಾಯಿಲೆ ನೋಟಿಸ್ ಕೊಡುವಂತಹ ಕಾಯಿಲೆ ಮಂಜಯ್ಯ ಹೆಗಡೆ ಸಮಯದಿಂದ ವೀರೇಂದ್ರ ಹೆಗ್ಗಡೆ ಸಮಯ ತನಕ ಮುಂದುವರಿತಾ ಇದೆ. ಒಬ್ಬಿಬ್ಬರಿಗೆಲ್ಲ ನೋಟಿಸ್ ಬಂದಿರೋದು 370 380 ಜನರಿಗೆ, ಯೂಟ್ಯೂಬರ್ಸ್ಗೆ, ಮಾಧ್ಯಮದವರಿಗೆ. ನಮ್ಮ ದುರಂತ ಏನು ಅಂದ್ರೆ, ಇಂತಹ ಒಂದು ಗಂಭೀರ ಸಭೆಯಲ್ಲಿ ಅದೆಷ್ಟು ಜನ ಮಾಧ್ಯಮ ಪ್ರತಿನಿಧಿಗಳಿದ್ದಾರೋ ಗೊತ್ತಿಲ್ಲ. ಒಂದು ಸಂತೋಷದ ವಿಚಾರ, ಅಟ್ಲೀಸ್ಟ್ ಒಂದು ಸಮಾಧಾನ, ಸಂತೋಷ ಎಲ್ಲಿ ಬಂತು ಸುಡುಗಾಡು, ಸಮಾಧಾನದ ವಿಚಾರ ಏನು ಅಂದ್ರೆ, ಕಳೆದ ಭಾನುವಾರ ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಬ್ಬ ಹಿರಿಯ ಪತ್ರಕರ್ತರು ನಂಬೂದ್ರಿ ಅನ್ನುವಂಥವ್ರು ಕರ್ನಾಟಕದಲ್ಲಿ ಯಾವ ರೀತಿ ಮಾಧ್ಯಮಗಳ ಮೇಲೆ ನಿರ್ಬಂಧವನ್ನ ಹೇರಲಾಗ್ತಾ ಇದ್ದಾರೆ, ಇಲ್ಲಿರುವಂತಹ ಖದೀಮರು, ಭ್ರಷ್ಟರು, ಧರ್ಮಸ್ಥಳದವರು ಸೇರಿದಂತೆ ಅನ್ನುವಂತ ಒಂದು ಒಳ್ಳೆಯ ಲೇಖನವನ್ನ ಬರೆದಿದ್ರು. ಆ ಲೇಖನ ಕನ್ನಡ ಮಾಧ್ಯಮಗಳಲ್ಲಿ ಆ ತರದ ಲೇಖನವನ್ನ ನಾನು ನೋಡಿಲ್ಲ. ಇಲ್ಲಿ ಯಾವ್ಯಾವ ಪತ್ರಿಕೆಯವರು ಬಂದಿದಾರೋ ಇಲ್ಲೋ ಗೊತ್ತಿಲ್ಲ. ಸ್ವಾಮಿ, ನಿಮ್ಮ ಪತ್ರಿಕಾ ಮಾಧ್ಯಮದವರು ದೃಶ್ಯ ಮಾಧ್ಯಮಗಳ ಲೀಗಲ್ ಸೆಲ್ ಮಾಡಬೇಕಾಗಿರುವ ಕೆಲಸವನ್ನ KV Dhananjay ತರದವರು, ಅವರು ದೆಹಲಿಯಿಂದ ವೇಲನ್ ಅನ್ನುವಂತವ್ರು ಬಂದು ಇಲ್ಲಿ ನಿಮ್ಮ ಪರವಾಗಿ ಹೋರಾಟ ಮಾಡಿ ನಿನ್ನೆ ಸ್ಟೇ ವೆಕೇಟ್ ಮಾಡಿಸಿದ, ಅದು ಗ್ಯಾಗ್ ಆರ್ಡರ್ ವೆಕೇಟ್ ಮಾಡಿಸಿದ್ದಾರೆ. ದಯವಿಟ್ಟು ಈಗಲಾದ್ರೂ ಸ್ವಲ್ಪ ಏನು ಬೆನ್ನು ಮೂಳೆ ಸರಿ ಮಾಡಿಕೊಂಡು ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅನ್ನುವಂತ ವಿಚಾರವಾಗಿ ಬರೀರಯ್ಯ, ಹೇಳ್ರಯ್ಯ, ಮಾತಾಡ್ರಯ್ಯ. ಈ ಸಮಾಜ ನಿಮ್ದು ಕಣ್ರಪ್ಪ, ಮಾಧ್ಯಮದವ್ರೇನು ನಮ್ಗೇನು ಇದು ಸಂಬಂಧ ಇಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇದೇ ನಿಮ್ಮ ಇಂತಹ ಒಂದು ದೈನೇಸಿ ಸ್ಥಿತಿಯಿಂದ ಕರ್ನಾಟಕದ ಸಾಂಪ್ರದಾಯಿಕ ಮುಖ್ಯವಾಹಿನಿ ಮಾಧ್ಯಮಗಳು ಈ ತರ ನಡುಬಗ್ಗಿಸಿದ ಕಾರಣಕ್ಕೆ ಇವತ್ತು ಧರ್ಮಸ್ಥಳದಲ್ಲಿ ಇನ್ಯಾವ್ಯಾವುದೋ ಊರುಗಳಲ್ಲಿ ಈ ಮಟ್ಟಕ್ಕೆ ಇವರು ಅತ್ಯಾಚಾರ ಮಾಡಿ ದಕ್ಕಿಸಿಕೊಳ್ಳಬಹುದು ಅನ್ನುವಂಥ ಧೈರ್ಯ ಬಂದಿರೋದು. ನೀವು ಸರಿಯಾಗಿದ್ದಿದ್ರೆ ಈ ಮಟ್ಟಕ್ಕೆ ಇವರು ಯಾರು ಮೀರ್ತಾ ಇರಲಿಲ್ಲ.
ದಯವಿಟ್ಟು ನಾವು ಈ ಸಂದರ್ಭದಲ್ಲಿ ಧನಂಜಯ ಅವರು ಸೇರಿದಂತೆ ಅವರ ಏನು ಕೆಲಸಕ್ಕೆ ಧನ್ಯವಾದಗಳನ್ನ ತಿಳಿಸಬೇಕು. ಹಾಗೆ ಬಾಲನ್ರವರು ಸೇರಿದಂತೆ ಮಿಕ್ಕವರೆಲ್ಲ ಏನು ಹೋರಾಟ ಮಾಡ್ತಿದ್ದಾರೆ ಅದೇ ಕೋರ್ಟ್ ಅಲ್ಲಿ, ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಎಷ್ಟು ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಬಂದಿದಾರೋ ಗೊತ್ತಿಲ್ಲ, ನಾಟಕ ಆಡೋ ಕಡೆಗಳಲ್ಲಿ ಇವತ್ತೆಲ್ಲರೂ ಹೋಗ್ತಾರೆ. ಆದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಬಂದು ಯಾರು ಹೇಳ್ತಾರೆ, ಏನ್ ಹೇಳ್ತಾರೆ, ಇವತ್ತಾದ್ರೂ ನಾವು ಇದನ್ನ ವೃತ್ತಿ ಧರ್ಮವನ್ನ ಪಾಲಿಸಬೇಕು. ಪತ್ರಿಕಾ ಮಾಧ್ಯಮದ ವೃತ್ತಿ ಧರ್ಮ ಏನಿದೆ ಅದನ್ನ ಪಾಲಿಸಬೇಕು. ನಾವು ಮಾರಿಕೊಂಡವರಲ್ಲ, ಮಾರಾಟವಾದವರಲ್ಲ ಅನ್ನುವಂಥದ್ದನ್ನ ಇವತ್ತು ಮಾಧ್ಯಮದವರಿಗೆ ನೇರವಾಗಿ ಕೇಳುವಂತಹ ಮತ್ತು ಹೇಳುವಂತಹ ಸಂದರ್ಭ ಇವತ್ತು ಬಂದಿದೆ. ಯಾಕೆಂದ್ರೆ ನಿನ್ನೆ ರಾತ್ರಿ ನನಗೆ ಒಬ್ರು ಹೇಳಿದ್ರು, ಸಾರ್ ನಮ್ಮನ್ನ ಇನ್ನೊಂದು ವರ್ಷ 2 ವರ್ಷ ಹೋದ್ರೆ ನಡು ರೋಡಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತಾರೆ ಜನ, ಆ ತರ ಪತ್ರಿಕಾ ಕೆಲಸ ನಾವು ಮಾಡ್ತಾ ಇರೋದು ಅಥವಾ ಮಾಧ್ಯಮ ಕೆಲಸ ನಾವು ಮಾಡ್ತಾ ಇರೋದು ಅಂತ ಒಬ್ಬ ದೃಶ್ಯ ಮಾಧ್ಯಮದ ಒಬ್ಬ ನೌಕರ ನನಗೆ ರಾತ್ರಿ ಹೇಳಿದ್ರು. ಅವರಿಗೆ ಗೊತ್ತಿದೆ ನಾವು ಎಷ್ಟು ಅಪ್ರಾಮಾಣಿಕವಾಗಿ ಜನದ್ರೋಹಿಯಾಗಿ ವರದಿ ಮಾಡ್ತಿದೀವಿ. ಯಾರ ಬಲಿಷ್ಠ, ಓ ಅದು ಮಾಡಲಿಲ್ವಾ ಇದು ಮಾಡ್ಲಿಲ್ವಾ ಅಂತ ನಾನು ಯಾರೋ ಒಬ್ಬರು ಕಾಮೆಂಟ್ ಮಾಡಿದ್ರು, ಮಾಡಿದೀರಾ, ಅದ್ರೊಂದು ದೊಡ್ಡ ಎಚ್ಚರಿಕೆ ನಿಮ್ಮ ಕೆಲಸ. ಆದ್ರೆ ಇದನ್ನ ಯಾಕೆ ಮಾಡ್ತಾ ಇಲ್ಲ, ಇಷ್ಟೆಲ್ಲ ಮುಚ್ಚಿಟ್ಕೊಂಡು ಯಾಕೆ ಮಾಡ್ತಾ ಇದ್ದೀರಿ? ಇವತ್ತು ವೀರೇಂದ್ರ ಹೆಗ್ಗಡೆ ತಮ್ಮ ಹರ್ಷೇಂದ್ರ ಕುಮಾರನಿಗೆ ನಿನ್ನೆ ಅವರ ರೇಬಿಸ್ ಕಾಯಿಲೆಗೆ ಹೈಕೋರ್ಟ್ ಡೋಸ್ ಕೊಟ್ಟಿದೆ. ಅವರ ರೇಬಿಸ್ ಕಾಯಿಲೆಗೆ ಒಂದು ಡೋಸ್, ಫಸ್ಟ್ ವ್ಯಾಕ್ಸಿನ್ ಅಲ್ವಾ? ನಮ್ಮ ಪಶುವೈದ್ಯರು ಇಲ್ಲೇ ಇದ್ದಾರೆ, ಡಾಕ್ಟರ್ ಶಿವರಾಮ್ ಅವರು ಅಲ್ವಾ ಸರ್? ಫಸ್ಟ್ ಡೋಸ್. ಇನ್ನೊಂದು ಸಲ ಹೀಗೆ ಹೋದ್ರೆ ಎರಡನೇ ಡೋಸ್ ಬರುತ್ತೆ, ಮೂರನೇ ಸಲಕ್ಕೆ ಹೋದ್ರು ಅಂತ ಅದು ಆ ಡೋಸಿನ ಕಥೆನೇ ಬೇರೆ ಇರುತ್ತೆ. ಬಿಡ್ರಯ್ಯ, ವೀರೇಂದ್ರ ಹೆಗ್ಗಡೆಗೆ, ಹರ್ಷೇಂದ್ರ ಕುಮಾರ್ ಇವ್ರಿಗೆಲ್ಲ ಹೇಳೋದು, ನೀವು ಸಾರ್ವಜನಿಕ ವಲಯದಲ್ಲಿರುವಂತವ್ರು, ವಿಶೇಷವಾಗಿ Veerendra Heggade is our public representative, ಅವರು ರಾಜ್ಯಸಭಾ ಸದಸ್ಯರು. ಹಾಗಾಗಿ ಈ ತರ ಜನರ ಹಕ್ಕುಗಳನ್ನ ದಮನ ಮಾಡುವಂತಹ, ಅವರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಕೋರ್ಟ್ಗಳಲ್ಲಿ ಅಕ್ರಮವಾಗಿ ನೀವು ಪಡ್ಕೊಂಡು ಮಾಡ್ತಾ ಇದ್ರೆ you are unfit to represent us, you are unfit. ನೀವು ರಾಜೀನಾಮೆ ಕೊಡಬೇಕು. ಬೇರೆ ಯಾವುದಕ್ಕೂ ಅನ್ನೋದಕ್ಕಿಂತ ಪ್ರಜಾಪ್ರಭುತ್ವ ವಿರೋಧಿಯಾದಂತಹ ಪಾಳೆಗಾರಿಕೆ, ಈ ಪುಡಾರಿತನಕ್ಕೆನೆ ನೀವು ರಾಜೀನಾಮೆ ಕೊಡಬೇಕು. ನಮ್ಮ ದುರಂತ, ನಮ್ಮ ದೇಶದ ದುರಂತ, ಇಂತಹ ವಿಚಾರವಾಗಿ ಪ್ರಶ್ನೆ ಮಾಡುವಂತಹ ನೈತಿಕತೆ ಇರುವಂತವರು ಇವತ್ತು ನಮ್ಮ JCB ಪಕ್ಷಗಳಲ್ಲಿ ಇಲ್ಲ. JCB ಪಕ್ಷದಲ್ಲೇ ಮೋಕ್ಷ ಕಾಣ್ತಾ ಇರುವಂತಹ ಜನ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈಗ ಈ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲ ಜಾಂಡೋ ಜಾಂಡೋ ಅಂತಾರೆ. ಏನ್ ಜಾಂಡೋ? ಗುರುತು ಹಿಡಿಯಲಾರದಂತಹ ವ್ಯಕ್ತಿಗೆ ಜಾಂಡೋ ಅಂತಾರೆ. ಅದರಲ್ಲಿ ಪತ್ತೆ ಆಗಲಾರದಂತ ಹೆಣ್ಣು ಮಕ್ಕಳೇನಾದ್ರೂ ಇದ್ರಂದ್ರೆ ಅಪರಿಚಿತ ಶವ ಹೆಣ್ಣು ಮಗಳದಾದ್ರೆ ಜೇನ್ ಡೋ ಅಂತಾರೆ. ಗಂಡಸಾಗ್ಲಿ ಹೆಂಗಸಾಗ್ಲಿ ಗೊತ್ತಾಗಲ್ಲ ಅಂದಾಗ ಜಾನ್ ಡೋ ಅಂತಾರೆ. ಆದ್ರೆ ಹೆಣ್ಣು ಮಕ್ಕಳ ಶವ ಅಂತ ಗೊತ್ತಾದ್ರೆ, ಅದು ಹೆಣ್ಣು ಅಂತ ಶವ ಗೊತ್ತಾದ್ರೆ ಅದಕ್ಕೆ ಜೇನ್ ಡೋ ಅಂತಾರೆ. ಇದು ಪೊಲೀಸ್ ಭಾಷೆ, ಪೊಲೀಸರು ಅಪರಿಚಿತರನ್ನ ಹೇಳುವಂತಹ ಭಾಷೆ ಅದು. ನಿಮ್ಗೆ ಬಹಳ ಹಾಲಿವುಡ್ ಸಿನಿಮಾಗಳು ಅಥವಾ ನೋಡಿದ್ರೆ ಅದ್ರಲ್ಲಿ ಬರುತ್ತೆ ಜಾನ್ ಡೋ ಜೇನ್ ಡೋ ಅಂತ. ಧರ್ಮಸ್ಥಳದಲ್ಲಿ ಸುಮಾರು 188 200 ಒಂದು 15-20 ವರ್ಷ ಅವಧಿಯಲ್ಲಿ ಈ ತರ ಜಾಂಡೋಗಳು ಜೇಂಡೋಗಳು ಸುಮಾರು 150ರಿಂದ 200 ಜನ ಸಿಕ್ಕಿದ್ದಾರೆ. ಅದರಲ್ಲಿ 30-40 ಜನ ಜೇನ್ ಡೋಗಳು. ಅಂದ್ರೆ ಯಾರು?
ಹೆಣ್ಣು ಮಕ್ಕಳು ಕೋಲ್ಡ್ ಕೇಸಸ್. ನಮ್ಮ ಪೊಲೀಸ್ ವ್ಯವಸ್ಥೆ ಎಷ್ಟು ಅನಾಗರಿಕವಾಗಿ ಅಯೋಗ್ಯವಾಗಿದೆ ಅಂದ್ರೆ, ಈ ಕೋಲ್ಡ್ ಕೇಸಸ್ ಪತ್ತೆ ಹಚ್ಚಿ ಅದಕ್ಕೆ ಒಂದು ವಿಶೇಷವಾದ ಸೆಲ್ ಮಾಡಿ ಇದು ಪತ್ತೆ ಹಚ್ಚಿ ಅದರ ಹಿಂದೆ ಯಾರಿದ್ದಾರೆ, ಅದು ಆತ್ಮಹತ್ಯೆಯೋ, ಆತ್ಮಹತ್ಯೆ ಆಗಿದ್ರೆ ಪ್ರಚೋದಿಸಿದವ್ರು ಯಾರು, ಕೊಲೆಯೋ, ಕೊಲೆ ಆಗಿದ್ರೆ ಕೊಲೆ ಮಾಡಿದವ್ರು ಯಾರು, ಅಥವಾ ಇವರು ಈ ಹೆಣ್ಣು ಮಗಳಾಗ್ಲಿ, ಈ ಮಗನಾಗ್ಲಿ, ಈ ವ್ಯಕ್ತಿ ಆಗ್ಲಿ, ಈ ಪುರುಷ ಆಗ್ಲಿ, ಮಹಿಳೆ ಆಗ್ಲಿ, ಯಾರ ಮನೆಯ ದೀಪ, ಯಾರ ಮನೆಯ ಮಗು, ಯಾರ ಮನೆಯ ಗಂಡ, ಯಾರ ಮನೆಯ ಹೆಂಡತಿ, ಇದನ್ನ ಹೇಳುವಂತಹ ಜವಾಬ್ದಾರಿ ನಮ್ಮ ಪೊಲೀಸ್ ವ್ಯವಸ್ಥೆಗಿರುವ ಪೊಲೀಸರಿಗಿರುವಂತದ್ದು. ಮಾಡ್ತಿದಾರ ಪೊಲೀಸರು? ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡ್ತಾ ಇಲ್ಲ ಅನ್ಸುತ್ತೆ. ಇವರು ಯಾವುದೇ ಕೋಲ್ಡ್ ಕೇಸಸ್ಗೆ ಒಂದು ಸೆಲ್ ಇಟ್ಟಿಲ್ಲ. ನಾಚಿಕೆ. ಇದೊಂದು ಪ್ರಜಾಪ್ರಭುತ್ವವ? ಇದು ನಮ್ಮದೊಂದು ಜವಾಬ್ದಾರಿಯುತ ಇರೋ ರಾಜ್ಯವಾ? ಧರ್ಮಸ್ಥಳದ ಬಿಟ್ಬಿಡಿ, ರಾಜ್ಯದಲ್ಲಿ ಎಷ್ಟು ಪ್ರಕರಣಗಳಲ್ಲಿ ಇವತ್ತೇನೋ ಒಂದು ಸೌಜನ್ಯ ವಿಚಾರವಾದ ಹೀಗೇನೆ ಪದ್ಮವಲ್ಲಿ ವೇದವಲ್ಲಿ ತರಕ್ಕೆ ಅದು ಮರ್ತೋಗ್ಬಿಡ್ತಾ ಇತ್ತು. ಆದ್ರೆ ಆವತ್ತಿನ ಸಂದರ್ಭದಲ್ಲಿ ಜನಾಕ್ರೋಶ, ಬಹಳ ಜನ ಇಲ್ಲಿರುವಂತ ವಿಶೇಷವಾಗಿ ಜನವಾದಿಯವರು, ಸಂಘಟನೆಯವರು ಶುರು ಮಾಡಿದಂತ ಹೋರಾಟ ಅದು ಯಾವ್ಯಾವ್ದು ಹಂತಕ್ಕೆ ಹೋಗಿ, ಆದ್ರೆ ಈ ಹೊತ್ತಿಗೂ ಅತ್ಯಾಚಾರಿಗಳು ಯಾರು ಅಂತ ಗೊತ್ತಾಗಿಲ್ಲ. ಅವನು ಸಂತೋಷ್ ಕುಮಾರ್ ಅತ್ಯಾಚಾರಿ ಆಗಿದ್ರು ಇವತ್ತು he is roaming free, ಸ್ವತಂತ್ರ. ಅವನ ಅತ್ಯಾಚಾರಿನೇ ಆಗಿದ್ರೆ, ಅವನೇ ಕೊಲೆಗಡುಕ ಆಗಿದ್ರೆ ಇವತ್ತು ಅವನು ಆರಾಮಾಗಿ ಓಡಾಡ್ತಾ ಇದ್ದಾನೆ. ಯಾರ ಪ್ರಶ್ನೆ, ಯಾರ ಮರ್ಯಾದೆಯ, ಯಾರ ದಕ್ಷತೆಯ, ಯಾರ ಯೋಗ್ಯತೆಯ ಪ್ರಶ್ನೆ ಇದು? ಯಾರದ್ರಮ್ಮ? ಯಾರ್ದು? ನಮ್ಮ ಅಯೋಗ್ಯ ಭ್ರಷ್ಟ, ಏನಂತಾರೆ, ಇನ್ನೇನೇನ್ ಪದ ಬಳಸೋದೋ ಗೊತ್ತಿಲ್ಲ, ಪೊಲೀಸ್ ವ್ಯವಸ್ಥೆ ಇದು. ಇವತ್ತು ಹೋಮ್ ಮಿನಿಸ್ಟರ್ ಒಂದು ಅದೇನೋ ಒಂದು ಓಡ್ತಾ ಇದೆ ವೈರಲ್, ಏನ್ ಕೇಳಿದ್ರು ಏನೋ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ. ಎಷ್ಟು ಸಂದರ್ಭಗಳಲ್ಲಿ ಆ ವ್ಯಕ್ತಿ ನನಗ್ ಗೊತ್ತಿಲ್ಲ ಅಂತ ಹೇಳಿದ ಅಂತ ಹೇಳೋದಕ್ಕೆ ನನಗೂ ಗೊತ್ತಿಲ್ಲ. ಇದು ನಮ್ಮ ಗೃಹ ಸಚಿವರ ಯೋಗ್ಯತೆ. ಇನ್ನು ಆ ಗೃಹ ಸಚಿವರ ಅಂಡರ್ ಕೆಲಸ ಮಾಡುವಂತಹ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ಯಾವ ತರಕ್ಕಿದೆ? ಈಗಲೂ ಪೊಲೀಸರಲ್ಲೇ ಎಂತಹ ಖದೀಮರು ನೀಚರು ಇದ್ದಾರೆ ಅನ್ನೋದಕ್ಕೆ SIT ನಲ್ಲಿದ್ದವನೊಬ್ಬ ಮಂಜುನಾಥ್ ಗೌಡ ಅನ್ನುವಂಥವನು ಯಾವನೋ, ಇವನ ಮೇಲೆ ಪಾಪ ಯಾರೋ ಇಲ್ಲಿ ಬಂದಿರುವಂತಹ ಅನಾಮಕ ವ್ಯಕ್ತಿಗೆ ಬೆದರಿಕೆ ಆಗ್ತಾನಂತೆ, ಅವನ ಮೇಲೆ ದೂರು ದಾಖಲೆ ಈಗ ಅದು ನಿಜನೋ ಸುಳ್ಳೋ. ಆದ್ರೆ ಎಷ್ಟೆಂತ ಪ್ರಶ್ನೆಗಳು ಬರ್ತಾ ಇದೆ, ಎಲ್ಲೆಲ್ಲಿಂದ ಬರ್ತಾ ಇವೆ ಇವೆಲ್ಲ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಜನ, ನಾವು ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ, eternal vigilance is the price for liberty ಅಂತ. ಅಂದ್ರೆ ನಮ್ಮ ಸ್ವಾತಂತ್ರ್ಯ, ನಮ್ಮ ಹಕ್ಕುಗಳು, ನಮ್ಮ ಸಂವಿಧಾನಬದ್ಧ ಹಕ್ಕುಗಳು, ಇವೆಲ್ಲವನ್ನು, ಪ್ರಜಾಪ್ರಭುತ್ವ ಇವೆಲ್ಲವನ್ನು ಉಳಿಸ್ಕೊಳ್ಬೇಕು ಅಂದ್ರೆ ನಾವು ಸದಾ ಜಾಗೃತರಾಗಿರ್ಬೇಕು ಅಂತ. ಸದಾ ಜಾಗೃತೆಯೇ ನಮ್ಮ ಸ್ವಾತಂತ್ರ್ಯಕ್ಕೆ ತೆರಬೇಕಾದ ಬೆಲೆ ಅಂತ. ನಾವು ಈ ತರಹದ ಹೋರಾಟಗಳನ್ನ, ಮಾತುಗಳನ್ನ ನಿರಂತರವಾಗಿ ಆಡದೆ ಇದ್ರೆ ಇದೇ ಖದೀಮರು ವಿಧಾನಸೌಧದಲ್ಲಿ ಕೂತಿರುವಂತಹ ಅಂಗಿ ಬಿಚ್ಚಿಕೊಂಡು ಹೋಗಿ ವೀರೇಂದ್ರ ಹೆಗ್ಗಡೆ ಮುಂದೆ ನಿಂತ್ಕೊಳ್ಳುವಂತಹ ಅರೆಬೆತ್ತಲೆ ಪ್ರಭಾವಿಗಳು ಈ ಕೇಸನ್ನು ಮುಚ್ಚಾಕ್ಬಿಡ್ತಾರೆ. ಮುಚ್ಚಾಕ್ತಾರ, ಮುಚ್ಚಾಕಲ್ವ?
ಏನ ಯಾರಿಗಾರು ಸಂಶಯ ಇದೆಯಾ? ಮುಚ್ಚಾಕ್ತಾರೆ. ಇಲ್ಲಿ ವೀರೇಂದ್ರ ಹೆಗ್ಗಡೆ ಅಥವಾ ಹರ್ಷೇಂದ್ರ ಕುಮಾರ್ ಇವರೇ ಅತ್ಯಾಚಾರ ಮಾಡಿದರೆ, ಕೊಲೆ ಮಾಡಿದಾರೆ ಅಂತ ಯಾರು ಹೇಳ್ತಾ ಇಲ್ಲ. ಆಗಿದೆಯಲ್ಲ, ಹರ್ಷೇಂದ್ರ ಕುಮಾರ್ನ ಬಿಟ್ಬೋಣ, ಅವ ಅಲ್ಲಿ ಎಲ್ಲ ಪಾಪ ಅಣ್ಣ, ಅದರಲ್ಲೊಂದು ದೊಡ್ಡದು ವಾಟ್ಸ್ಆಪ್ ಓಡಾಡ್ತಾ ಇದೆ, ಅಣ್ಣ ಬಹಳ ಸಜ್ಜನ, ಬಹಳ ಸಂಭಾವಿತ, ಆತನನ್ನ ಕೆಲವೊಬ್ಬರು ದುರುಪಯೋಗ ಪಡಿಸ್ಕೊಳ್ತಾ ಇದ್ರು, ಅದಕ್ಕೆ ತಮ್ಮ ಬಹಳ ಧೈರ್ಯದಿಂದ ಹೋಗಿ ಏನು ಅಣ್ಣನ ಇದನ್ನ ಸೌಜನ್ಯವನ್ನ ದುರುಪಯೋಗ ಮಾಡ್ತಿದ್ದವ್ರ ಬಗ್ಗೆ ಎಲ್ಲ ಕ್ರಮ ತಗೊಂಡು ಬಹಳ ಶಿಸ್ತಿನಿಂದ ಇಲ್ಲಿ ಆಡಳಿತ ಅವರು ಹತೋಟಿಗೆ ತಂದಿದ್ದು ಅಂತ. ಅಂದ್ರೆ ತಮ್ಮನಾದವನು ಮಾಡಿರುವಂತಹ ದಬ್ಬಾಳಿಕೆ ದೌರ್ಜನ್ಯವನ್ನ ಅವರೇ ಹೇಳ್ತಾ ಇದ್ದಾರೆ. ಇದೊಂದು ಕೂಟ. ಈ ಕೂಟ ಅಲ್ಲಿ ನಡೆದಿರುವಂತಹ ಅಲ್ಲ, ಧರ್ಮಸ್ಥಳ ಇಷ್ಟೆಲ್ಲ ಆಗಿದೆ, ಇವರು ರಾಜ್ಯಸಭಾ MP, ನಮ್ಮ ಊರಿನಲ್ಲಿ ಇಷ್ಟು ಅಸಹಜ ಸಾವುಗಳಾಗಿದೆ, ನಮ್ಮ ಊರಿನ ಮೇಲೆ ಇಷ್ಟು ಅಪವಾದ ಬಂದಿದೆ, ಹಾಗಾಗಿ ವಿಶೇಷವಾದ ತನಿಖೆ ಮಾಡಿ ನಮ್ಮನ್ನ ಆರೋಪ ಮುಕ್ತರನ್ನಾಗಿ ಮಾಡ್ರಯ್ಯ ಅಂತ ಇವ್ರು ಯಾವತ್ತು ಧರಣಿ ಮಾಡಿದ್ದಾರೆ? ಸೌಜನ್ಯ ವಿಚಾರವಾಗಿ ಪತ್ರ ಬರೆದಂತೆ ಸಿಬಿಐ ಮಾಡಿ, ಸಿಐಡಿ ಮಾಡಿ, ಯಾಕಂದ್ರೆ ಸಿಬಿಐ ಸಿಐಡಿ ಇವ್ರ ಜೇಬಲ್ ಇದೆ. ಆವತ್ತು ಇಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಜಿಬಿಐ ಇಲ್ಲಿತ್ತು, ಅಲ್ಲಿ ಸಿಬಿಐ ಇದು ಮುಗಿದ ಮೇಲೆ ತಾನೇ ಸಿಬಿಐಗೆ ಹೋಗೋದು, ಅಷ್ಟೊತ್ತಿಗೆ ಇನ್ನೊಂದು ಸರ್ಕಾರ ಅವ್ರ ಜೇಬ್ ಬಂದಿತ್ತು. ಹಾಗಾಗಿ ತೀರ್ಪು ಎಷ್ಟೋ ಪ್ರಕರಣಗಳಲ್ಲಿ ನಮಗೆ ಗೊತ್ತಿದೆ. ಈಗ ಮೂಡಾ ಪ್ರಕರಣದಲ್ಲೂ ಅಷ್ಟೇ, ಸರ್ಕಾರ ಇನ್ಯಾವುದೋ ಕೋವಿಡ್ ಪ್ರಕರಣದಲ್ಲೂ ಅಷ್ಟೇ, ಬಿಜೆಪಿಯವರು ಮಾಡಿದ ಕೋವಿಡ್ ಹಗರಣದ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಕೊಡುವಂತಹ ಒಂದು ಏನು ಕಮಿಷನ್ ಮೊದಲೇ ವರದಿ ಸಿದ್ಧವಾಗಿರುತ್ತೆ. ಯಾಕಂದ್ರೆ ಬಿಜೆಪಿ ಕಾಂಗ್ರೆಸ್ ಎಲ್ಲ ಮಿಲಾವುತ್ತೆ, ಇಲ್ವೇನ್ರಪ್ಪ? ಹಾಗಾಗಿ ಇಲ್ಲಿ ತೀರ್ಪು ಅದು ಏನಂತಾರೆ, ಮುಖ್ಯಾಂಶಗಳು, ತನಿಖೆಯ ಮುಖ್ಯಾಂಶಗಳು ವರದಿ ಮೊದಲೇ ಸಿದ್ಧವಾಗುತ್ತೆ. ಆ ಸಿದ್ಧವಾದ ವರದಿಗೆ ಪೂರಕವಾದಂತಹ ತನಿಖೆಗಳು ನಡೆಯುತ್ತೆ. ಈಗಲೂ SITಯಲ್ಲಿ ಅದೇ ಆಗಬಹುದು, ನಮಗ್ ಗೊತ್ತಿಲ್ಲ, ನಾವು ಕಾಯೋಣ, ಕಾಯ್ತೀವಿ, ಯಾಕಂದ್ರೆ ಇಷ್ಟು ವರ್ಷ ಕಾದಿದೀವಿ. ಆದ್ರೆ ಈ ಸಂದರ್ಭದಲ್ಲಿ ರಾಜ್ಯದ ಜನ ಬಹಳ ಜನ ಆಸ್ತಿಕರು, ಬಹುತೇಕವಾಗಿ ದೇವರ ಮೇಲೆ ದಿನರ ಮೇಲೆ ಏನೋ ಒಂದು ನಂಬಿಕೆ ಇರುತ್ತೆ. ಅವರಿಗೆ ಯಾರೂ ಇಲ್ಲದೆ ಇದ್ದಾಗ ತನಗೆ ಒಂದು ಆತ್ಮಕ್ಕೆ ಏನೋ ಒಂದು ಆತ್ಮವಿಶ್ವಾಸ ರೂಢಿಸ್ಕೊಳ್ಳೋದಕ್ಕೆ ದೇವರನ್ನ ಬಹಳ ಜನ ನಂಬೋದು. ಅದ್ರಲ್ಲೊಂದಷ್ಟು ಮೂಢನಂಬಿಕೆಗಳು ಸೇರ್ಕೊಂಡಿರುತ್ತೆ. ಅದು ಬಿಟ್ಟು ಸಾಮಾನ್ಯವಾಗಿ ಜನ ಒಂದು ಧೈರ್ಯಕ್ಕೆ ದೇವರನ್ನ ನಂಬುತ್ತಾರೆ. ಇಂತಹ ಸಂದರ್ಭದಲ್ಲಿ ಧರ್ಮಸ್ಥಳದ ಮೇಲೆ ನಂಬಿಕೆ ಹೋಗಿ ಬಂದವರಿಗೆ, ಸೊ ನಾನಲ್ಲಿ ಹೋಗಿ ತಪ್ಪು ಮಾಡದೆ ಹೋಗ್ಬಾರ್ದಿತ್ತು ಅಂತ ಅನಿಸಿದ್ರು ಅಂದ್ರೆ ಅದರ ಶಾಪ ಯಾರಿಗೆ ತಟ್ಟುತ್ತೆ? ಆ ಕೆಲಸವನ್ನ ಅಲ್ಲಿ ಬಾಡೋದಿಕ್ ಬಿಟ್ಟಿರುವಂತ ಅಥವಾ ಆರೋಪ ಬರೋದಕ್ಕೆ ಕಾರಣರಾದಂತಹ ಜನ. ಹಾಗಾಗಿ ಇವತ್ತು ಹೋಗಿ ಬಂದವರು ಯಾರು ತಪ್ಪು ಮಾಡಿಲ್ಲ, ಆದ್ರೆ ಅವರಿಗೆ ಪ್ರಾಯಶ್ಚಿತ್ತ ಪಶ್ಚಾತ್ತಾಪ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನೇರವಾಗಿ ಧರ್ಮಸ್ಥಳದ ಆಡಳಿತ ಮಂಡಳಿನೇ ಕಾರಣರಾಗ್ತಾರೆ. ಹೀಗಾಗಿ ಇವತ್ತು ಈ ದೌರ್ಜನ್ಯದ ವಿರುದ್ಧ ಸೌಜನ್ಯ ಹೋರಾಟದಲ್ಲಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂದ್ರೆ, ದಯವಿಟ್ಟು ಈ ಹೋರಾಟವನ್ನ, ಆಗ್ಲೇ ಹೇಳಿದೆ ಕೆಲವೊಬ್ಬ ಮಿತ್ರರು, ಹೋರಾಟವನ್ನ ಜಾರಿಯಲ್ಲಿಡಬೇಕು. ನಾವು ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾ ಇರಬೇಕು. ಆ ನಿಟ್ಟಿನಲ್ಲಿ ನಾವು ನಿಮ್ಮೆಲ್ಲರನ್ನೂ ಆಗಸ್ಟ್ 24ನೇ ತಾರೀಕಿಗೆ ಧರ್ಮಸ್ಥಳಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಆಗಸ್ಟ್ 26, 2023ರಂದು ಸರಿಯಾಗಿ 2 ವರ್ಷಗಳಿಂದ ಯಾವಾಗ ಸಂತೋಷ್ ರಾವ್ ನಿರಪರಾಧಿ ಅಂತ ಘೋಷಣೆ ಆಯ್ತು, ಆವತ್ತು ನಾವು ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಆರಂಭಿಸಿ ಧರ್ಮಸ್ಥಳಕ್ಕೆ ಸಂಜೆಗೆ ಬಂದು ವೀರೇಂದ್ರ ಹೆಗ್ಗಡೆ ಅವರಿಗೂ ಒಂದು ಪತ್ರ ಕೊಟ್ಟು ಆವತ್ತು ಸೌಜನ್ಯ ಅವರ ಮನೆಯಲ್ಲಿ ಉಳ್ಕೊಂಡು ಸುಮಾರು 350 ಕಿಲೋಮೀಟರ್ಗಳ ಪಾದಯಾತ್ರೆ ಮಾಡಿ ಇದೇ ಕಟ್ಟಡದ ಹಿಂಭಾಗದಲ್ಲಿ, ಏನು ಕಟ್ಟಡ ಅಲ್ಲ ಇದು, ಗೋಡೆ ಹಿಂಭಾಗದಲ್ಲಿ ಅಲ್ಲಿ ಒಂದು ದೊಡ್ಡ ಸುಮಾರು 1,000 ಜನ ಸೇರಿ ಒಂದು ಸಭೆ ಮಾಡಿದ್ವಿ. 14 ದಿನಗಳ ಪಾದಯಾತ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ. ಹಾಗಾಗಿ ಇವತ್ತು 2 ವರ್ಷಗಳ ಆವತ್ತು ನಮ್ಮ ಆ ಪಾದಯಾತ್ರೆಯಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿದಂತ ಲಿಂಗೇಗೌಡರು ಅದೇ ರೀತಿ ಒಂದು ಪಾದಯಾತ್ರೆಯಲ್ಲಿ ಗುಜರಾತ್ನಲ್ಲಿ ನಮ್ಮನ್ನು ಅಗಲಿದ್ರು. ಸೊ ಅವರ ನೆನಪಿನಲ್ಲೂ ಸಹ ನಾವು ಆಗಸ್ಟ್ 20ನೇ ತಾರೀಕು ಹೇಳ್ತಾ ಇದ್ರು ಯಾರೊಬ್ರು ಸ್ನೇಹಿತರು, ಧರ್ಮಸ್ಥಳಕ್ಕೂ ಹೋಗ್ಬೇಕು ಅಂತ. ನಾವು 20ನೇ ತಾರೀಕು ನಾವು ಹೋಗ್ತಾ ಇದೀವಿ, ಯಾರೆಲ್ಲ ಇದೀರೋ ಬನ್ನಿ. ಯಾವತ್ತು ದೇವರಲ್ಲಿ ನಂಬಿಕೆ ಇರೋರು ಹೋಗಿ ದೇವರಿಗೆ ಹರಕೆ ಹೊರೋಣ, ಏನು ಮೊರೆ ಇಡೋಣ. ಆವತ್ತಿಗೆ ಅಷ್ಟೊತ್ತಿಗೆ ಏನಾದ್ರು ನ್ಯಾಯ ಸಿಕ್ಕಿದೆ ಅಂತ ಅನಿಸಿದ್ರೆ ಅಥವಾ ಇಲ್ಲಿ ಒಂದು ಒಳ್ಳೆಯ ತನಿಖೆ ಆಗಿದೆ ಅಂತ ಅನ್ಸಿದ್ರೆ ದೇವರಿಗೆ, ಅಣ್ಣಪ್ಪನಿಗೂ ಸೇರಿದಂತೆ ಮಂಜುನಾಥ ಸ್ವಾಮಿಗೆ ಧನ್ಯವಾದ ತಿಳಿಸೋಣ. ತಪ್ಪೇನಿದೆ? ತಪ್ಪಿದೆಯಾ? ಹರಕೆ ಏನು ಮೊರೆ, ಹರಕೆ ಅಲ್ಲ, ಧನ್ಯವಾದ ದೇವರಿಗೆ. ಸ್ವಾಮಿ ಭಗವಂತ, ಈಗಲಾದ್ರೂ ನೀನೊಂದಷ್ಟು ಕಣ್ತೆರೆದು ಈ ಅನ್ಯಾಯ ಅಧರ್ಮ ಹೊರಗೆ ಬರುವಾಗ ಮಾಡಿದ್ಯಲ್ಲಪ್ಪ ಅಂತ. ಎರಡನೇದು ಆಗಿಲ್ವಾ? ಮಂಜುನಾಥ ಸ್ವಾಮಿ, ಈಗ ಧರ್ಮಪೀಠದಲ್ಲಿ ಕುಳಿತಿರೋನು ನೀನು ಅಥವಾ ಯಾವುದು ಕಟಕಟೆಯಲ್ಲಿ ನಿಂತಿರೋನು ನೀನು ಅಂತ ದೇವರಿಗೆ ಕೇಳಬೇಕು. ಭಕ್ತನಿಗೆ ಆ ಧೈರ್ಯ, ಆ ಶಕ್ತಿ ಇದೆ. ನಿಂದ ಸ್ತುತಿ ಅಂತಿದೆ ಭಕ್ತಿಯಲ್ಲಿ. ದೇವರಿಗೆ ಕಳ್ಳನ್ ಮಗ, ಕೇಡಿ ನನ್ ಮಗ, ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ, ಆದ್ರೂ ನನ್ನನ್ನು ಕಾಪಾಡಪ್ಪ ಅಂತ ಕೇಳುವಂತ ಒಂದು ನಿಂದಾಸ್ತುತಿ ಇದೆ. ಅದೇ ರೀತಿಯಲ್ಲಿ ಧರ್ಮಸ್ಥಳದ ಮಂಜುನಾಥನಿಗೆ ನಾವು ಕೇಳಬೇಕಾಗಿದೆ. ತಪ್ಪು ಯಾವುದೂ ಇಲ್ಲ ಅದರಲ್ಲಿ. ಏನಯ್ಯ ಇಲ್ಲಿ ಸ್ವಾಮಿ ನಡೀತಾ ಇದೆ, ಇಷ್ಟು ಅಪರಿಚಿತ ಶವಗಳು ಸಿಗ್ತಾ ಇದೆ, ಸೌಜನ್ಯ ಪ್ರಕರಣ ಇನ್ನೂ ಇದಾಗಿಲ್ಲ, ಪದ್ಮಲತಾ ವೇದವಲ್ಲಿ ಇವ್ರು ಯಾರ್ದನ್ನು ಇನ್ನೂ ಅದು ಯಾರು ಮಾಡಿದಾರೆ ಅಂತ ಗೊತ್ತಾಗಿಲ್ಲ. ಈಗ ಆಗ್ತಾ ಇದ್ರೆ ಇದು ಧರ್ಮಸ್ಥಳವೋ ಎಂತಹ ಸ್ಥಳ, ಇದು ಅಧರ್ಮ ಸ್ಥಳವೋ ಅಂತ. ಹಾಗಾಗಿ ಶ್ರೀನಿವಾಸ್, ನಾನು ಏನು ಧರ್ಮಸ್ಥಳ ಅಂದ್ರೆ ಅಂತ ಒಂದು ಕವನ ನಾನು ಬರೆದಿದ್ದೀನಿ. ಅದಕ್ಕೊಂದು ಅದನ್ನ ಓದಿ ನನ್ನ ಮಾತುಗಳಿಗೆ ವಿರಾಮ ಕೊಡಬೇಕು ಅಂತ ಬಯಸ್ತೀನಿ. ಧರ್ಮಸ್ಥಳ ಅಂದ್ರೆ ಹೇಗಿರಬೇಕು ಅಥವಾ ಏನಿರಬೇಕು ಅಥವಾ ಹೇಗಿರಬಾರ್ದು, ಯಾವುದು ಧರ್ಮಸ್ಥಳ ಆಗೋದಿಲ್ಲ, ಯಾವುದು ಧರ್ಮಸ್ಥಳ ಆಗುತ್ತೆ ಅನ್ನುವಂತಹ ಎರಡನ್ನೂ ಇಟ್ಟುಕೊಂಡು ಬರೆದಿರುವಂತದ್ದು ನಿಮಗೆ ಗೊತ್ತಿರಬಹುದು. ಒಂದೇ ಒಂದು ಸ್ವಲ್ಪ ಪೀಠಿಕೆ ಒಂಚೂರು ಅದಕ್ಕೆ. ಪ್ರಕೃತಿ ಅನ್ನುವಂಥ ನಾಯಿ, ನಾವು ಎರಡನೇ ದಿವಸ ಧರ್ಮಸ್ಥಳದ ಸೌಜನ್ಯ ಗೌಡರ ಮನೆಯಿಂದ ಹೊರಟು ನೇತ್ರಾವತಿ ತೀರದಲ್ಲಿ ಏನು ತಿಂಡಿ ಮಾಡಿಕೊಂಡು ಹೊರಟ ಮೇಲೆ, ತಿಂಡಿ ಮಾಡ್ಕೊಂಡು ಹೊರಟ ಮೇಲೆ ನಮ್ಮ ಜೊತೆಗೆ ಅದೆಲ್ಲಿತ್ತು ಆ ನಾಯಿ, ಒಂದು ನಾಯಿ ಪ್ರಕೃತಿ ಅಂತ ಹೆಸರಿಟ್ರು ನಮ್ಮವರೆಲ್ಲ ಸ್ನೇಹಿತರು. ಇಲ್ಲಿ ನಮ್ಮ ಶ್ರೀನಿವಾಸ ಮೂರ್ತಿ ಇದ್ದಾರೆ ಕುಣಿಗಲ್ ಅವರು, ಅವರ ಅಕ್ಕ ಅದನ್ನ ನೋಡ್ಕೊಳ್ತಾ ಇದ್ದಾರೆ ಈಗ. ಆ ನಾಯಿ ಅಲ್ಲಿಂದ ಬೆಂಗಳೂರು ಇಲ್ಲಿ ತನಕ, ಫ್ರೀಡಂ ಪಾರ್ಕ್ ತನಕ 13 ದಿವಸ ನಮ್ಮ ಜೊತೆಗೆ ಬಂತು. ಎಲ್ಲೂ ಹೋಗ್ಲಿಲ್ಲ ಅದು. ಅದು ಎಲ್ಲೆಲ್ಲೋ ಸಿಕ್ಕಿ ಸಾಯ್ಬೇಕಾಗಿತ್ತು, ಬಚಾವಾಯ್ತು. ನಾವು ಹೊರಗೆ ಓಡಿಸ್ತಾ ಇದ್ರು ಅದು ಹೋಗ್ಲಿಲ್ಲ, ನಮ್ಮ ಜೊತೆಗೆ ಬಂತು. ಅದಕ್ಕೆ ನಮ್ಮವರೆಲ್ಲ ಸೇರಿ ಇದು ಸೌಜನ್ಯ ಅಂದ್ರು, ಆದ್ರೆ ಸೌಜನ್ಯ ಅನ್ನೋದು ಸರಿ ಹೋಗಲ್ಲ ಅಂತೇಳಿ ಪ್ರಕೃತಿ ಅಂತ ಹೆಸರಿಟ್ರು. ಇವತ್ತಿಗೂ ಪ್ರಕೃತಿ ಇದ್ದಾಳೆ. ಪ್ರಕೃತಿನೂ ಎಲ್ಲಿ ಶ್ರೀನಿವಾಸ ಮೂರ್ತಿ, ಪ್ರಕೃತಿನೂ ನಾವು ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕು ಆಗಸ್ಟ್ 23, 24ಕ್ಕೆ. ಎಲ್ಲಿ ಪ್ರಕೃತಿ ಅನನ್ಯಳೋ ಸೌಜನ್ಯ ಜೀವಂತಳೋ, ಎಲ್ಲಿ ಪ್ರಕೃತಿ ಅನನ್ಯಳೋ ಸೌಜನ್ಯ ಜೀವಂತಳೋ, ಎಲ್ಲಿ ಪದತಲದವಲ್ಲಿ ಪದ್ಮವಲ್ಲಿ ವೇದವಲ್ಲಿಯರಿಗೆ ಪುಣ್ಯವಲ್ಲಿಯೋ, ವಲ್ಲಿ ಅಂದ್ರೆ ಭೂಮಿ ಅಂತ. ಎಲ್ಲಿ ಪದತಲದ ವಲ್ಲಿ ಪದ್ಮವಲ್ಲಿ ವೇದವಲ್ಲಿಯರಿಗೆ ಪುಣ್ಯವಲ್ಲಿಯೋ, ಎಲ್ಲಿ ಧರ್ಮಾಧಿಕಾರಿ ಸರ್ವಾಧಿಕಾರಿಯಲ್ಲವೋ, ಎಲ್ಲಿ ಮುಂಡಾಸು ಪೇಟಗಳು ದೊಡ್ಡವರ ದೊಡ್ಡಸ್ತಿಕೆಯ ಕುರುಹುಗಳಲ್ಲವೋ, ಎಲ್ಲಿ ಒಂದಿಮಾಗದರು ಕಾವಂದನ ಪಾದ ತೊಳೆದ ಉದಕವ, ಎಲ್ಲಿ ಒಂದಿಮಾಗದರು ಕಾವಂದನ ಪಾದ ತೊಳೆದ ಉದಕವ ತೀರ್ಥವೆಂದು ಸೇವಿಸುವುದಿಲ್ಲವೋ, ಎಲ್ಲಿ ದೇವಮಾನವರು ಮಾನಿನಿಯರ ಮಾನಹರಣ ಮಾಡುವುದಿಲ್ಲವೋ, ಎಲ್ಲಿ ಅಬಲರು ಪ್ರಬಲರ ಕಾಲಡಿಯಲ್ಲಿ ನರಳುವುದಿಲ್ಲವೋ, ಎಲ್ಲಿ ನರರು ಜಂತುಗಳಲ್ಲವೋ ಸಹಚರರು ಭೂತ ಪ್ರೇತ ಪಿಶಾಚ ಬೇತಾಳಗಳಲ್ಲವೋ, ಎಲ್ಲಿ ಪರಧನವನ್ನೊಲ್ಲೆ ಎನ್ನುವರು ಒಲಿಯದ ಪರಸತಿಯ ಬಲಾತ್ಕರಿಸರೋ, ಎಲ್ಲಿ ಗೊಮ್ಮಟನಂತೆ ಮೈ ಮೇಲೆ ನೂಲೆ ಇಲ್ಲದ ನಿರ್ಗತಿಕ ಬೆತ್ತಲೆ ಬಿಕ್ಕುಗಳು ಜೀವಿಸಲು ಅರ್ಹರೋ, ಎಲ್ಲಿ ಕುಲಮತಗಳೆಂಬ ಜನ್ಮಾಧಾರಿತ, ಹೆಣ್ಣು ಗಂಡೆಂಬ ಲಿಂಗಾಧಾರಿತ, ಬಡವ ಬಲ್ಲಿದರೆಂಬ ವರ್ಗಾಧಾರಿತ ತರತಮಗಳಿಲ್ಲವೋ, ಎಲ್ಲಿ ನಿಸರ್ಗಕ್ಕೆ ಮಡಿಮೈಲಿಗೆ ಇಲ್ಲವೋ, ಅಂಗಿ ನಿಲುವಂಗಿ ನಿಷೇಧವಲ್ಲವೋ, ಎಲ್ಲಿ ತಾಯ ಮೊಲೆ ಹಾಲು ನಂಜಾಗದೋ ಕಾಯುವರೇ ಕೊಲರೋ, ಎಲ್ಲಿ ಸತ್ತವರ ನೆರಳು ಸತ್ಯವಂತರ ಮೇಲೆ ಕರಿಛಾಯೆಯಾಗದೋ, ಎಲ್ಲಿ ಬದುಕಿಗಷ್ಟೇ ಅಲ್ಲ ಸಾವಿಗೂ ಘನತೆ ಇದೆಯೋ, ಎಲ್ಲಿ ಅಂತರಂಗ ಶುದ್ಧಿ ಇಲ್ಲದವರು ಧರ್ಮೋಪದೇಶ ಮಾಡರೋ, ಗುರು ಹಿರಿಯರು ಲೋಕಕಂಟಕರಾಗರೋ, ಎಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಸಾಧ್ಯವೋ, ಎಲ್ಲಿ ನಾರಾಯಣನಂತೆ ನರರೂ ಸ್ವತಂತ್ರರೋ, ಎಲ್ಲಿ ಜನಸಾಮಾನ್ಯರು ಅಧರ್ಮಕ್ಕೆ ಮಣಿಯರೋ, ಎಲ್ಲಿ ಧರ್ಮ ವಾಗರ್ಥದಲ್ಲಿಯೂ ಧರ್ಮವೋ, ಎಲ್ಲಿ ಪಾಪಾತ್ಮರಿಗೆ ಪಶ್ಚಾತ್ತಾಪ ಭಾವ ಉದಿಸುವುದು, ಎಲ್ಲಿ ಪಾಪಿಗೂ ಉದ್ಧಾರ ಮಿಗುದೋ ಆ ಸ್ಥಳವೇ, ಆ ಸ್ಥಳವೇ ಶ್ರೀ ಕ್ಷೇತ್ರ ಧರ್ಮಸ್ಥಳ, ಧರ್ಮ ಯುದ್ಧದ ರಣಸ್ಥಳ. ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆಯುಳ್ಳ, ಬಸವಣ್ಣ ಹೇಳಿದ್ದು, ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆಯುಳ್ಳ ಸದ್ಭಕ್ತರ ಜನ್ಮಸ್ಥಳ, ಸಜ್ಜನರ ಕರ್ಮಸ್ಥಳ, ಜನ್ಮ ಬಂಧಗಳ ಮೋಕ್ಷಸ್ಥಳ. ಬಂಧುಗಳೇ, ಈ ಹೋರಾಟ ಇಡೀ ರಾಜ್ಯದ ಹೋರಾಟವಾಗಬೇಕು. ಕೇವಲ ಆ ಒಂದು ಊರಿನಲ್ಲ, ಎಲ್ಲಾ ಕಡೆಯೂ ಈ ತರಹದ ಅಸಹಜ ಸಾವುಗಳು, ಬಲಿಷ್ಠರು, ಪುಡಾರಿಗಳು ದುರ್ಬಳಕೆ, ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಯಾವೆಲ್ಲ ರೀತಿಯಲ್ಲಿ ನಮ್ಮ MLAಗಳು ನೋಡಿ, ಬ್ಲೂ ಬಾಯ್ಸ್, ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿಗೆ, ಹಾಲಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಿಗೆ ಏಡ್ಸ್ ಕೊಡಿಸುವಂತ ಹೆಣ್ಣು ಮಕ್ಕಳನ್ನ ಕಳಿಸಿ ಅವ್ರದ್ದು ವಿಡಿಯೋ ಮಾಡ್ಕೊಂಡಿದ್ದಾನೆ. ಅವನ ಪಕ್ಕ ಕೂತ್ಕೊಂಡು ನಮ್ಮ MLAಗಳಿದ್ದಾರೆ. ಇನ್ನೊಬ್ಬ ತಾನು ಭೋಗಿಸಿದ್ದಲ್ಲದೆ, ಅಂದ್ರೆ ಅತ್ಯಾಚಾರ ಮಾಡಿದ್ದಲ್ಲದೆ ತನ್ನ ಮಗನಿಗೂ ಅತ್ಯಾಚಾರ ಮಾಡೋದಕ್ಕೆ ಬಿಟ್ಟಂತವನು ವಿಧಾನಸೌಧದಲ್ಲಿದ್ದಾನೆ. ಅವರ ಜೊತೆಗೆ ಕೂತ್ಕೊಳ್ತಿರುವಂತ ನಮ್ಮ MLAಗಳು ಈಗಾಗಲೇ ಅವ್ರದ್ದು ಹಲವಾರು ಬ್ಲೂ ಫಿಲಮ್ಗಳಿದೆ. ಇಂತಹ ಒಂದು ಸಂದರ್ಭ ಇದು. ಇವ್ರಿಗೆಲ್ಲ ಆಗ್ಲೇ ಹೇಳಿದಾಗೆ ಯಾಕೆ ಬಂತು ಈ ಧೈರ್ಯ? ಸಾಮಾನ್ಯ ಜನರು ಆಂಬ್ಯುಲೆನ್ಸ್ ಅಲ್ಲಿರುವಂತಹ ಹೆಣ್ಮಗಳನ್ನ ರೇಪ್ ಮಾಡ್ತಾರೆ, ಯಾವುದೋ ಒಬ್ಬ ಮಗುನ ಕರ್ಕೊಂಡೋಗಿ ಕತ್ತು ಕುಯ್ದು ಪೆಟ್ರೋಲ್ ಹಚ್ಚಿ ಸುಡ್ತಾರೆ ಅಂದ್ರೆ ಧೈರ್ಯ ಬಂದಿರೋದು ವಿಧಾನಸೌಧದಲ್ಲಿರುವ ನರಭಕ್ಷಕರು ಅದನ್ನ ಮಾಡಬಹುದು ಅನ್ನುವಂತಹ ಕಾರಣದಿಂದಾಗಿ. ಹಾಗಾಗಿ ನಾವು ಈ ಹೋರಾಟವನ್ನ ಜಾರಿಯಲ್ಲಿಡಬೇಕು, ನ್ಯಾಯ ಪಡ್ಕೊಳ್ಬೇಕು ಅಂತೆಲ್ಲ ಕೇಳ್ತಾ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, thank you.